ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಾಗೆಯೇ ಗ್ಯಾರಂಟಿ ಯೋಜನೆಗಳು ನಿಲ್ತಾವ ಅನ್ನುವಂಥ ಪ್ರಶ್ನೆಗೆ ದಿನೇಶ್ ಗುಂಡೂರಾವ್ ಉತ್ತರವನ್ನು ಕೊಟ್ಟಿದ್ದಾರೆ. ಗ್ಯಾರಂಟಿ ಯೋಜನೆ ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಯಾರಿಗೆ ಅಗತ್ಯ ಇದೆಯೋ ಅಂತಹವರಿಗೆ ಲಾಭವಾಗುತ್ತೆ ಅಂತ ಮಂಗಳೂರಿನಲ್ಲಿ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಯೋಜನೆಯ ಅನುಷ್ಠಾನದಲ್ಲಿ ಸೋರಿಕೆಯನ್ನು ತಪ್ಪಿಸಬೇಕು, ಅಗತ್ಯ ಇರುವವರಿಗೆ ಯೋಜನೆ ಸಿಗಬೇಕು, ನ್ಯೂನತೆ ಇದ್ರೆ ಸರಿಪಡಿಸಿಕೊಂಡು ಮುಂದುವರಿಸ್ತೇವೆ ಅನ್ನುವಂಥ ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ.
ನೋಡಿ, ಯೋಜನೆ ನಿಲ್ಲಿಸುವಂತ ಪ್ರಶ್ನೆನೇ ಇಲ್ಲ. ಆ ಯೋಜನೆಯನ್ನ ಇನ್ನೂ ಚೆನ್ನಾಗಿ ನಮ್ಮ ಜನರಿಗೆ ಮುಟ್ಟಿಸುವಂಥದ್ರಲ್ಲಿ ಅದನ್ನ ಮಾಡ್ತಕ್ಕಂಥದ್ದು ನಮ್ಮ ಒಂದು ಪ್ರಯತ್ನ ಇರ್ತದೆ. ಮತ್ತು ಅದರಲ್ಲಿ ಯಾವುದೇ ಲೀಕೇಜಸ್ ಆಗಬಾರ್ದು. ಯಾರಿಗೆ ಅಗತ್ಯ ಇದೆ ಅಂಥವ್ರಿಗೆ ಮಾತ್ರ ಸಿಗಬೇಕು ಅಂತ ಅದನ್ನ ಮಾಡೋದಕ್ಕೆ ಮಾಡ್ತೀವಿ ಹೊರತು ಯೋಜನೆ ನಿಲ್ಲಿಸುವಂಥದ್ದು ಯಾವುದೂ ಇಲ್ಲ.
ಅಂದ್ರೆ BPL ಮಾತ್ರ ಕೊಡುವುದು ಆ ರೀತಿ.
ಆ ಥರ ಏನಲ್ಲ, ನಾನು ಅದ್ರ ಬಗ್ಗೆ ಏನು ಹೇಳಕ್ ಹೋಗಲ್ಲ.
ಗೃಹಲಕ್ಷ್ಮಿ ದುಡ್ಡು ಬಂದಿಲ್ಲ ಸರ್.
ಅದು ಬಂದಿದೆ.
ಅಲ್ಲ ಸರ್, ಅದು ತುಂಬಾ ಬರ್ಡನ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ಕೆಲವು ಶಾಸಕರೇ ಅದಕ್ಕೆ ಒತ್ತಡ ಹಾಕ್ತಾ ಇದ್ದಾರೆ.
ಈಗ ಎಲ್ಲ ಬಿಡುಗಡೆ ಆಗಿದೆ.
ಬರ್ಡನ್ ಯಾಕಂದ್ರೆ ಅವರಿಗೆ ಯಾವ್ದು ಅನುದಾನಗಳು ಬರ್ತಾ ಇಲ್ಲ ಅಂತ.
ಇಲ್ಲ, ಈಗ ಒಂದು ಯೋಜನೆಯನ್ನು ಮಾಡಿದ್ಮೇಲೆ ಅದನ್ನ ಸುಮ್ಮನೆ ನಾವು ನಿಲ್ಲಿಸುವಂಥದ್ದೇನಿಲ್ಲ ಅಲ್ವಾ? ಅದನ್ನ ಖಂಡಿತವಾಗಿಯೂ ಅದನ್ನ ಮುಂದುವರಿಸ್ತೀವಿ. ಆದ್ರೆ ಅದರಲ್ಲಿ ಏನಾದರೂ ನ್ಯೂನತೆಗಳು ಅದನ್ನ ಸರಿಪಡಿಸ್ಕೊಂಡು ಬಂದೆ. ಆದ್ರೆ ಯೋಜನೆ ಇದು ಹೊಸ ಯೋಜನೆ. ಹೊಸ ಯೋಜನೆ ಮಾಡಿದಾಗ ಹಳೆ ಯೋಜನೆಗಳನ್ನೇ ನಾವು ಸರಿಯಾಗಿ ಅನುಷ್ಠಾನ ಮಾಡೋಕ್ಕಾಗಿಲ್ಲ ಮತ್ತು ಅದರ ಅನೇಕ ನ್ಯೂನತೆಗಳಿರ್ತದೆ. ಅದೇ ಹೊಸ ಯೋಜನೆ ಆದಾಗ ಅದರಲ್ಲಿ ಏನೇ ನ್ಯೂನತೆಗಳನ್ನು ಸರಿಪಡಿಸ್ಕೊಂಡು ಅದನ್ನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.